ಭಾರತ ದೇಶಾದ್ಯಂತ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನವನ್ನು, 134ನೇ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕೆಜಿಎಫ್ ನಗರದಲ್ಲೂ ಸಹ ವಕೀಲರ ಸಂಘದ ವತಿಯಿಂದ, ಅಡ್ವೊಕೇಟ್ಸ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಾವು ಈ ಒಂದು ಜನ್ಮದಿನಾಚರಣೆಯನ್ನು ಸಂಭ್ರಮಿಸ್ತಾ ಇದ್ದೇವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿಯಲ್ಲಿ
எல்லாருக்கும் வணக்கம். இன்று 134வது நம்முடைய மாமேதை டாக்டர் பி.ஆர். அம்பேத்கர் அவருடைய பிறந்த நாள் சிறப்பாக கொண்டாடப்படுகிறது. இதே போல் நாங்களும் ஆட்டோ டிரைவர்ஸ் எல்லாம் ஒரு ஊர்வலமாக வந்து டாக்டர் அவர்களுக்கு மாலை அணிவித்து welcome, எல்லாருக்கும் welcome பண்ணி.
அப்படி இல்ல.
அப்படி இல்ல.
ಜೀವನ ನಡೆಸ್ತಾ ಇದ್ದೀವಿ. ಅವರು ಬದುಕಿದ್ದಂಥ ಸಂದರ್ಭದಲ್ಲಿ ದೀನ ದಲಿತರ, ಶೋಷಿತರ ವರ್ಗದವರಿಗೆ ಹೆಚ್ಚಿನ ಆದ್ಯತೆ ನೀಡಿ ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಸಹ ಒಂದು ಅಭಿವೃದ್ಧಿ ಹೊಂದಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಸಂವಿಧಾನದ ಒಂದು ಆರ್ಕಿಟೆಕ್ಟ್, ಸಂವಿಧಾನ ಶಿಲ್ಪಿಯಾಗಿ ಪರಿವರ್ತನೆಯಾಗಿ ಈ ಒಂದು ದೇಶಕ್ಕೆ ಅತ್ಯುತ್ತಮವಾದ, ಭಾರತ ವರ್ಲ್ಡ್ನಲ್ಲೇ, ಪ್ರಪಂಚದಲ್ಲಿಯೇ ಅತ್ಯುತ್ತಮವಾದಂಥ ಒಂದು ಸಂವಿಧಾನವನ್ನು ಕೊಟ್ಟಂಥ ಒಂದು ಹೆಗ್ಗಳಿಕೆ ಇದೆ ಅವ್ರಿಗೆ. ಹಾಗಾಗಿ ನಾವೆಲ್ಲ ಸಹ ಈ ದಿನ ಅವರ 134ನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿ ಸಂಭ್ರಮಿಸ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅವರ ಪಾದ ಸ್ಪರ್ಶವಾಗಿರುವಂಥ ಭೂಮಿಯಲ್ಲಿ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಜಿಲ್ಲೆಗಳಿಗಿಂತ ವಿಭಿನ್ನವಾಗಿರುವಂಥ ಅಂಬೇಡ್ಕರ್ ಸ್ಮಾರಕ, ಅಂಬೇಡ್ಕರ್ ಆಡಿಟೋರಿಯಮ್ಮು, ಅಂಬೇಡ್ಕರ್ ಲೈಫ್ ಹಿಸ್ಟ್ರಿಯ ಬಗ್ಗೆ ಒಂದು ಒಳ್ಳೆಯ ರೀತಿಯ ಒಂದು ಅನುಭವ ಇರುವಂಥ ಎಕ್ಸ್ಪರ್ಟ್ಸನ್ನು ಕರೆದು ನಾನು ನನ್ನ ಕ್ಷೇತ್ರದಲ್ಲಿ ಹೊಸ ರೀತಿಯ ಒಂದು ಅವರ ನೆನಪಾಗಿ ಏನು ಪ್ರತಿಯೊಬ್ಬ ಕೆಜಿಎಫ್ನಲ್ಲಿ ನಾವು ಈ ದಿನ ಅಂಬೇಡ್ಕರ್ ಅವ್ರ ಜನ್ಮದಿನ ನಾವು ಯಾವ ರೀತಿ ನಮಗೆ ಪುನರ್ಜನ್ಮ ಅಥವಾ ನಾವು ಆರಾಧಿಸುವ ದೈವ ಅಂತ ನಾವು ಏನು ಮನಸ್ಸಿಂದ ಹೇಳ್ತಾರೆ, ಇಲ್ಲಿನ ಜನಕ್ಕೆ ಇರುವಂಥ ಒಂದು ಅಭಿಮಾನ, ಗೌರವನ ನಾನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡ್ತೀನಿ. ಅವರ ಒಡನಾಟದಲ್ಲಿ ಕಳೆದ 15 ವರ್ಷಗಳಿಂದ ನಾನು ಅವ್ರ ಒಡನಾಟದಲ್ಲಿ, ಅವರ ಸ್ನೇಹದಲ್ಲಿ, ಅವರ ಆಶೀರ್ವಾದದಲ್ಲಿ ನಾನು ಬಂದಿದ್ದೀನಿ. ಅವರ ಒಡನಾಟ ನನಗಷ್ಟೇ ಪಾಠ ಕಲಿಸಿದೆ. ಅವರ ಗೌರವವನ್ನು ಉಳಿಸುವಂಥ ಕೆಲಸ ಮಾಡಬೇಕು, ಅವರ ದಾರಿಯಲ್ಲಿ ನಡಿಬೇಕು, ಪ್ರತಿಯೊಬ್ಬರನ್ನು ಗೌರವದಿಂದ ಶ್ರದ್ಧೆಯಿಂದ ನೋಡ್ಕೊಳ್ಳುವಂಥವ್ರು ನಾವು ಆಗಬೇಕಷ್ಟೇ. ಈ ದಿನ ನಾವು ವಿಶೇಷವಾಗಿ ಇನ್ನೇನೂ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಅವರ ದಾರಿಯಲ್ಲಿ ನಡೆಯುವಂಥ ಕೆಲಸ ನಾನು ಮಾಡಬೇಕು. ಅವರು ಈ ಭೂಮಿಯನ್ನು ಸ್ಪರ್ಶ ಮಾಡಿದ್ದಾರೆ, ಕೆಜಿಎಫ್ ಕ್ಷೇತ್ರನ ಸ್ಪರ್ಶ ಮಾಡಿಬಿಟ್ಟು ಹೋಗಿದ್ದಾರೆ, ಪಾವನ ಆಗಬೇಕು ಈ ಕ್ಷೇತ್ರ ಅಂತ ನಾನು ಆಸೆ ಪಡ್ತೀನಿ. ಆ ಪ್ರಯತ್ನದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ಅದರ ಜೊತೆಯಲ್ಲಿ ನಮ್ಮ ಕೆಜಿಎಫ್ ಕ್ಷೇತ್ರಕ್ಕೆ ಏನೇನು ಅವರ ದೂರದೃಷ್ಟಿ ಇತ್ತು, ಅವರು ಇಲ್ಲಿ ಬಂದಾಗ ಯಾವ್ಯಾವ ವಿಚಾರದಲ್ಲಿ ಭಾಷೆ ಕೊಟ್ಟಿದ್ರು ಅಂಥದನ್ನೆಲ್ಲಾನು ಕೂಡ ನಾನು ತದನಂತರ ದಿನಗಳಲ್ಲಿ ಅವರ ಆಲೋಚನೆಗಳೇನಿತ್ತು, ಅವ್ರ ಇಚ್ಛಾಶಕ್ತಿ ಏನಿತ್ತು, ಯೋಚನಾ ಶಕ್ತಿ ಏನಿತ್ತು, ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು ನನ್ನ ಜವಾಬ್ದಾರಿ ಆಗಿರುತ್ತೆ. ಮತ್ತು ಎಷ್ಟು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅನ್ನುವಂಥ ಆಲೋಚನೆಗಳವರಲ್ಲಿತ್ತು, ಅದನ್ನು ಫಸ್ಟ್ ಪ್ರಿಯಾರಿಟಿಯಲ್ಲಿ ಮಾಡ್ತೀನಿ. ಎಷ್ಟು ನಾನು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ತೀನಿ, ಅದಕ್ಕೆ ಅವರ ಪಾದಗಳಿಗೆ ಗೌರವವನ್ನು ಸಲ್ಲಿಸಿದಂಗೆ ಅದು ಅರ್ಪಣೆ ಮಾಡಿದಂಥ ಅಂತ ನಾನು ನನ್ನ ಮನಸ್ಸಿಂದ ನಾನು ಸ್ವೀಕಾರ ಮಾಡಿ ಆ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ದಿನ ನಾನೆಲ್ಲ ನನ್ನ ಕಾರ್ಯಕರ್ತರಿಗೆ ಮತ್ತು ನಗರಸಭಾ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರಿಗೆ ಮತ್ತು ಪಕ್ಷದ ಚಿಕ್ಕ ಕಾರ್ಯಕರ್ತರಿಗೂ ನಾನು ಅಷ್ಟೇ ಹೇಳೋದು, ಎಲ್ಲೂ ನಾವು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಗೌರವಿಸ್ಕೊಂಡು ದಾರಿಯಲ್ಲಿ ನಡೆಯುವಂಥವ್ರಾಗಬೇಕು, ವಿಚಾರವಂತರಾಗಬೇಕು, ಪ್ರಚಾರವಂತರಾಗಬಾರ್ದು, ವಿಚಾರವಂತರಾಗಬೇಕು, ಅಂಬೇಡ್ಕರ್ ಅವರ ನಡೆ ನುಡಿ ದಾರಿಯಲ್ಲಿ ನಡೆಯುವಂಥವ್ರಾಗಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನೇ ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾ ಆ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತೀನಿ. ಹೌದು, ಅಂಬೇಡ್ಕರ್ ಸ್ಮಾರಕಕ್ಕೆ ಈಗಾಗಲೇ ನಮ್ಮಲ್ಲಿ 2 ಕೋಟಿ ಅನುದಾನ ಇದೆ. ನಮಗೆ ಪ್ರತಿ ವರ್ಷ CM ನಮಗೆ ಸ್ಪೆಷಲ್ ಗ್ರಾಂಟನ್ನು ಕೊಡಲಿಕ್ಕೆ ಈಗ ನಮಗೆ ಸ್ವಲ್ಪ ಅನುದಾನದ ಕಳೆದ ವರ್ಷದಲ್ಲಿ ಕಡಿಮೆ ಕೊಟ್ಟಿದ್ರು. ಇವಾಗ CM ಅವರು ಒಂದು ಸ್ಪೆಷಲ್ ಗ್ರಾಂಟ್ ಇಟ್ಕೊಂಡು 7,000 ಕೋಟಿ ಅನುದಾನ ಇಟ್ಕೊಂಡಿದ್ದಾರೆ ಇಡೀ ರಾಜ್ಯದ 224 ಕ್ಷೇತ್ರಗಳಿಗೆ. ಅದರಲ್ಲಿ ನನಗೆ ಏನು ವಿಶೇಷವಾಗಿ ಅನುದಾನ, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಏನು ಬರುತ್ತೆ ಆ ಅನುದಾನನ ನಾನು ಖಂಡಿತವಾಗೂ ಅಂಬೇಡ್ಕರ್ ಅವ್ರ ಸ್ಮಾರಕ, ಆಡಿಟೋರಿಯಮ್ಮು ಮತ್ತು ಅವರ ಜೀವನ ಚರಿತ್ರೆ, ಅದೇ ರೀತಿ ಇನ್ನೂ ಯಾರ್ಯಾರು ದೇಶಕ್ಕೆ ಸೇವೆ ಮಾಡಿದಾರ ಅದರ ಒಂದು ಚಿತ್ರಣ, ಅದರ ಬಗ್ಗೆ ನಾನು ಹೆಚ್ಚಿನ ಆಲೋಚನೆಯನ್ನು ಮಾಡಿ ಶಾಲೆ 5ನೇ ಕ್ಲಾಸಿಂದ ಮತ್ತೆ PUCವರೆಗಿನ ಮಕ್ಕಳಿಗೆ ಏನೆಲ್ಲ ರೀತಿಯ ಮಾಹಿತಿ ಮಾರ್ಗದರ್ಶನ ಸಿಗುತ್ತೆ, ಅದನ್ನು ನಾವು ಆ 8 ಎಕರೆ ಜಾಗದಲ್ಲಿ ಕಾಲಮಿತಿಯಲ್ಲಿ ಮಾಡಬೇಕು ಅನ್ನುವಂಥ ಉದ್ದೇಶದಲ್ಲಿದ್ದೀನಿ. ಮತ್ತು ಅಂಬೇಡ್ಕರ್ ಪಾರ್ಕನ್ನು ಡೆವಲಪ್ ಮಾಡ್ತೀನಿ. ಪಾರ್ಕ್ ಇದನ್ನು ಯಾವ ರೀತಿ ಡೆವಲಪ್ ಮಾಡ್ತೀನಿ ಅಂತ ನಾನು ಮಾತಾಡಲ್ಲ, ಎಷ್ಟು ಅನುದಾನದಲ್ಲಿ ಮಾಡ್ತೀನಿ ಅಂತಲೂ ಕೂಡ ನಾನು ಮಾತಾಡಲ್ಲ. ಬರೋವಂಥ ದಿನಗಳಲ್ಲಿ ಒಂದು ಅಂಬೇಡ್ಕರ್ ಪಾರ್ಕ್ ಮಾಡ್ತೀನಿ. ಅದು ಎಲ್ಲರಿಗೂ, ಇಡೀ ಕ್ಷೇತ್ರದ ಎಲ್ಲ ಜನಕ್ಕೆ, ಆ ಪಕ್ಷ ಈ ಪಕ್ಷ ಆ ಥರ ಏನಿಲ್ಲ, ಇಡೀ ಕ್ಷೇತ್ರದ ಎಲ್ಲ ಜನತೆಗೆ ಒಂದು ಅಂಬೇಡ್ಕರ್ ಪಾರ್ಕ್ ಮಾಡ್ತೀನಿ. ಎಲ್ಲೂ ಮಾಡದೇ ಇರುವಂಥ ಪಾರ್ಕೇ ಮಾಡ್ತೀನಿ.
ಜೈ ಬೋಲೋ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ ಜೈ ಭೀಮ್. ಎಲ್ರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಏನು ಬೆಸ್ಕಾಂ ಇಲಾಖೆಯಿಂದ ನಮ್ಮ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿರ್ತಕ್ಕಂಥ ಶ್ರೀಮತಿ ಕವಿತಾ ಮೇಡಮ್ನವರ ಸಮ್ಮುಖದಲ್ಲಿ ನಮ್ಮ ಎಲ್ಲ ಬೆಸ್ಕಾಂ ನೌಕರರು, ಎಲ್ಲ ಅಧಿಕಾರಿ ವರ್ಗದವರು ಸೇರಿ ನಮ್ಮ ಬೆಸ್ಕಾಂ ಇಲಾಖೆಯ ಕಚೇರಿಯ ಆವರಣದಲ್ಲಿ ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಒಂದು ಪಾರ್ಕ್ನಲ್ಲಿರ್ತಕ್ಕಂಥ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ವಿಭಿನ್ನ ರೀತಿಯಲ್ಲಿ ನಮ್ಮ ಬೆಸ್ಕಾಂ ನೌಕರರು ನಾವು ಅಂಬೇಡ್ಕರ್ ಜಯಂತಿಯನ್ನು ಸುಮಾರು 50 ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. KEB SC ST association ಇಡೀ ರಾಜ್ಯಕ್ಕೆ ನಮ್ಮ KEB ಇಲಾಖೆಯಲ್ಲಿ ನಂಬರ್ 1 ಆಗಿದೆ. ಅದನ್ನು ಸ್ಥಾಪನೆ ಮಾಡಿದ್ದು ಒಂದು ಹೆಮ್ಮೆಯ ವಿಷಯ ಅಂದರೆ ನಮ್ಮ ಈ ಒಂದು ಕೆಜಿಎಫ್ ಮಣ್ಣಿಂದನೇ ಈ ಒಂದು ಅಂಬೇಡ್ಕರ್ ಜಯಂತಿಯ ಒಂದು ಕಲ್ಯಾಣ ಸಂಸ್ಥೆ ಪ್ರಾರಂಭವಾಗಿರೋ ಒಂದು ನೆನಪಿನಲ್ಲಿ ಅವರ ಎಲ್ಲ ಪ್ರಾರಂಭ ಮಾಡಿರುವ ಹಿರಿಯರಿಗೆ ಎಲ್ಲರಿಗೂ ನಾವು ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ, ನಾವು ಬೆಸ್ಕಾಂ ನೌಕರರು ಏನಿದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಕಾನೂನನ್ನು ರಚಿಸಿಕೊಟ್ಟಿರಿ ಮತ್ತು ಒಂದು ಏನು ಅವರು ಕಾರ್ಮಿಕ ಸಚಿವರಾಗಿದ್ದಾಗ ನೌಕರರಿಗೆ ಕೊಟ್ಟಿರ್ತಕ್ಕಂತಹ ಅನೇಕ ಕೊಡುಗೆಗಳು, ಕಾರ್ಮಿಕ ಕಾಯ್ದೆಗಳನ್ನು ಇವತ್ತು ನಾವು ಬೆಸ್ಕಾಂನಲ್ಲಿ ಸಂಪೂರ್ಣವಾಗಿ ನಾವು ಅಳವಡಿಸಿಕೊಂಡು ನಮ್ಮ ಒಂದು ನೌಕರರ ಏಳಿಗೆಗೆ ಮತ್ತು ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಎಲ್ಲ ಒಂದು ಕೆಜಿಎಫ್ನಲ್ಲಿ ಒಂದು ಉತ್ತಮವಾದ ಒಂದು ಬೆಳಕನ್ನು ಕೊಟ್ಟುತ್ತಾ ನಮ್ಮ ನೌಕರರು ಎಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಎಲ್ರಿಗೂ ಮತ್ತೊಮ್ಮೆ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಒಂದು 134ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
இதான் மாணிக்கம் சார், மாணிக்கண்ணா, ஓ மாணிக்கண்ணா, யூத் போடுப்பா, அந்த பக்கம் போய் நின்று போடுப்பா. ஓ ரவி, இவர் கையில கொடு, போடு போடு.
ஃபர்ஸ்ட் டைம் கவுன்சிலர் நீ போட்டுருக்காது.
ஃபர்ஸ்ட் டைம் கவுன்சிலர் போட்டுக்கோ. எம்எல்ஏ தலைமையிலே இங்கே சிற்றுண்டி ஏற்பாடு செய்யப்பட்டுள்ளது. ஒரு பெரும் மனிதரும் நமது பாரத நாட்டின் சட்ட பிதாவுமான அம்பேத்கர் அவர்களின் நினைவு நாளையொட்டி இந்த நிகழ்ச்சி இங்கே ஏற்பாடு செய்யப்பட்டுள்ளது. இங்கு வந்திருக்கும் அனைத்து காங்கிரஸ் கட்சி சேர்ந்த அனைவருக்கும் நன்றிகளை தெரிவித்துக் கொண்டு, காங்கிரஸ் கட்சி எம்எல்ஏ அவர்கள் சொன்னது போல நம்முடைய அம்பேத்கர் அவர்களின் சித்தாந்தங்களை கடைபிடித்து தங்க வயலிலே எல்லோரும் சந்தோஷப்படும் வகையிலே, யாருக்கும் தீங்கு வராத வகையிலே எம்எல்ஏ அவர்கள் தேவையானவற்றை செய்வார்கள் என்று இந்த நேரத்திலே நான் கூறிக்கொண்டு, இந்த நிகழ்ச்சி நல்ல முறையில் நடக்க ஆண்டவனை பிரார்த்தனை செய்து, நம்முடைய பிளாக் பிரசிடென்ட் அவர்கள் இருக்காரு, அவர் ரெண்டு வார்த்தை பேசுவார்.